ಇದ್ರ ಜೊತೆಗೆ ಒಂದು ವಿಚಾರನ ನೆನಪು ಮಾಡಿದ್ರಿ ಸರ್. ಅಂದರೆ ನಾನು ಕೂಡ ರಾಜ್ಕುಮಾರ್ ಅವ್ರಿಗೆ ಮತ್ತು ವಿಷ್ಣುವರ್ಧನ್ ಅವ್ರಿಗೆ ಒಂದು ಕತೆ ಮಾಡಿದ್ದೆ. ಆ ಕತೆ ಇನ್ನೂ ಕೂಡ ಸಿನಿಮಾ ಮಾಡೋಕ್ಕಾಗಲಿಲ್ಲ ಅನ್ನುವಂಥದ್ದು. ಸೊ ಅಂದರೆ ಅಂಥ ಸಂದರ್ಭನ ಈ ಕ್ಷಣಕ್ಕೂ ನೆನಪು ಮಾಡ್ಕೊಳ್ಳುವಂಥದ್ದಾದರೆ ಯಾವ ಥರದ ಕತೆ, ಯಾವ ಕಾಲಕ್ಕೆ ಮಾಡಿದ್ದು, ಏನು ಅದ್ರ ವಿಶೇಷತೆ ಅನ್ನುವಂಥದ್ದು ಸರ್?
ಇಲ್ಲ, ಅದು ಇಬ್ಬರು ದೊಡ್ಡ ಸ್ಟಾರ್ಗಳ ಕಮರ್ಷಿಯಲ್ ಸಿನಿಮಾ. ಅದು ಬೇರೆಯವ್ರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇಬ್ಬರು ಕೂಡ ಕಥೆನ ಎಷ್ಟು ಇಷ್ಟಪಟ್ಟರು ಅಂದರೆ ಅವ್ರಿಗೆ ಎರಡೆರಡು ದಿನ 3 ದಿನ ಕತೆ ಕಾಡ್ತಾನೆ ಇತ್ತು. ಇನ್ನೊಂದು ವಿಶೇಷ ನಿಮ್ಗೆ ಹೇಳ್ತೀನಿ, ನಾನು ಎಲ್ಲೂ ಹೇಳಿಲ್ಲ, ನಾನು TV9ಗೆ ಹೇಳ್ತಾ ಇದ್ದೀನಿ. ಈ ಕಥೆಯನ್ನು ಅಪ್ಪು ಅವ್ರಿಗೆ ಹೇಳಿದೆ ನಾನು. ಈ ಕಥೆಯನ್ನು ಯಾವಾಗ ಅಂದರೆ ಇತ್ತೀಚೆಗೆ ಹೇಳಿದೆ ನಾನು. ಹೇಳಿದಾಗ ಅವ್ರು ತುಂಬ ಖುಷಿಪಟ್ಟರು, ನಾನು ಶಿವಣ್ಣ ಮಾಡ್ತೀವಿ ಅಂತ ಹೇಳಿದ್ರು ಅವರು. ನನಗೂ ಖುಷಿ ಆಯಿತು. ಶಿವಣ್ಣ ಅಪ್ಪು ಅವ್ರನ್ನ ತೆರೆ ಮೇಲೆ ಒಟ್ಟಿಗೆ ನೋಡೋದು, ಅದು ಈ ಥರದ ಕಮರ್ಷಿಯಲ್, ದೊಡ್ಡ ಕಮರ್ಷಿಯಲ್ ಸಿನಿಮಾ ಅದು. ಸೋಮವಾರ ನಾವು 3 ಜನ ಕೂತ್ಕೊಂಡು ಚರ್ಚೆ ಮಾಡೋ ಪ್ರೋಗ್ರಾಮ್ ಫಿಕ್ಸ್ ಆಗಿತ್ತು. ಶುಕ್ರವಾರ ಅವರಿಲ್ಲ. ಈಗ ಆ ಕಥೆ ಇವಾಗ ಹಾಗೆ ಇದೆ. ಅಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಸ್ಟಾರ್ಗೆ ಮಾಡಿದ ಕತೆ ಇನ್ನೊಬ್ಬ ಸ್ಟಾರ್ಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. Because ಈಗ ದರ್ಶನ್ ಅವ್ರಿಗೆ ಅಂತ ಒಂದು ಕತೆ ಮಾಡಿದ್ರೆ, ಸುದೀಪ್ ಅವ್ರಿಗೆ ಅಂತ ಒಂದು ಕಥೆ ಮಾಡಿದ್ರೆ, ಶಿವಣ್ಣಗೆ ಅಂತ ಒಂದು ಕಥೆ ಮಾಡಿದ್ರೆ ಅದು ಅವರೇ ಮಾಡಬೇಕು. ಬೇರೆಯವರು ಅವರಿಲ್ವ ಇವ್ರು ಮಾಡ ಇಲ್ಲ, ನಮ್ಮಲ್ಲಿ ಅದು ಆಪ್ಷನ್ನೇ ಇಲ್ಲ. ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಇದೆ, ನಮ್ಮಲ್ಲಿ ಆಪ್ಷನ್ನೇ ಇಲ್ಲ. ಹಾಗಾಗಿ ಸ್ಟಾರ್ ಕಲಾವಿದರ ಕೊರತೆ ನಮ್ಮಲ್ಲಿದೆ. ಒಬ್ಬ ನಿರ್ದೇಶಕನಿಗೆ, ಒಬ್ಬ ನಿರ್ಮಾಪಕನಿಗೆ ಸ್ಟಾರ್ ಕಲಾವಿದರ ಅವಶ್ಯಕತೆ ಇದೆ.